ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಕಳೆದ 20 ವರ್ಷಗಳಿಂದನೂ ಕೂಡ ಈ ನೈಸ್ ಏನು 41 ಕಿಲೋಮೀಟ್ರ್ BBMP ಪ್ರಮೇಸಿಸ್ನಲ್ಲಿ ಬೆಂಗಳೂರು ಮಹಾನಗರ ಪಾಲಿಕೆಯ ಹೊರ ವರ್ತುಲ ರಸ್ತೆಯಾಗಿ 2003-4ರಲ್ಲಿ ರೈತರ ಭೂಮಿಯನ್ನು ವಶಕ್ಕೆ ತೆಗೆದುಕೊಂಡು ಅವತ್ತು ಒಂದು ಅಗ್ರಿಮೆಂಟನ್ನು ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆ, ಜಿಲ್ಲಾಧಿಕಾರಿಗಳು ಮತ್ತು NICE company BMICP NICE company ಸೇರಿದಂತೆ ಒಂದು ಒಪ್ಪಂದ ಆಗಿತ್ತು. ಏನಂತ, ಅವತ್ತು ರೈತರಿಗೆ ಏನು ಕಾಂಪನ್ಸೇಷನ್ ಅವತ್ತು ಕೊಡ್ತೀವಿ, ಅದರ ಜೊತೆಗೆ ಭೂಮಿ ಕಳ್ಕೊಂಡಂಥ ರೈತರ ಕುಟುಂಬಗಳಿಗೆ 1 ಎಕರೆಗೆ 60-41 ಸೈಟು, ಅರ್ಧ ಎಕರೆಗೆ 30-41 ಸೈಟ್ ಕೊಡ್ತೀವಿ ಅಂತೇಳಿ ಅವತ್ತು ಅಗ್ರಿಮೆಂಟ್ ಮಾಡಿಕೊಂಡರು. ಅದರಂತೆ ಇವತ್ತು 20 ವರ್ಷ ಕಳೆದಿದೆ. ಇವತ್ತು ನೈಸ್ ರಸ್ತೆ ಚಾಲೂ ಆಗ್ತಾಯಿದೆ. ಅನೇಕ ವೈರುಧ್ಯಗಳ ನಡುವೆ ಅನೇಕ ಹೋರಾಟಗಳು ಕೂಡ ಮಾಡಿದ್ದೀವಿ. ನಿರಂತರವಾದ 20 ವರ್ಷಗಳ ಹೋರಾಟದಲ್ಲಿ ಇನ್ನೂ ಕೂಡ ಅದೇನು ಪರಿಹಾರ ಕೊಡಬೇಕಲ್ಲ, ಅದನ್ನು ಸರ್ಕಾರ ಕೊಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾ ಇರೋದು ಯಾಕೆ? ನಾವು ಕೇಳ್ತಾ ಇರೋದು ಇವತ್ತು 2000 ಕುಟುಂಬಗಳು ಇವತ್ತು ಬೆಂಗಳೂರಿನ ಉಸಿರು ಕಟ್ಟುವಂಥ ಒಂದು ಟ್ರಾಫಿಕ್ ವ್ಯವಸ್ಥೆಯನ್ನು ಅದು ಸುಲಲಿತ ಮಾಡಿಕೊಟ್ಟಂಥ ನೈಸ್ ಏನು ರಸ್ತೆ ಇದೆ, ಅದಕ್ಕೆ ಜೀವನಾಡಿಗಳಾಗಿ ತಮಗೆ ಬೆನ್ನೆಲುಬಾಗಿ ತಮಗೆ ಆಧಾರವಾಗಿದ್ದಂಥ ಭೂಮಿನ ರೈತರು ಕಳ್ಕೊಂಡಿದ್ದಾರೆ. ಇವತ್ತು 20 ವರ್ಷ ಆಗಿದೆ. ಇವತ್ತು ನಂಬ್ತೀರಾ, ಕೇವಲ 3-4 ಲಕ್ಷ ಕಾಂಪನ್ಸೇಷನ್ ಕೊಟ್ಟಿದ್ದು ಬಿಟ್ಟರೆ ಅವ್ರಿಗೇನು ಸಿಕ್ಕಲೇ ಇಲ್ಲ. ಇವತ್ತು ನಾವು ಹೋರಾಟಗಳನ್ನ ಮುಂದುವರಿಸಿದ್ದೀವಿ. PWD ಮಿನಿಸ್ಟ್ರಿಗೆ, CMಗೆ, DCMಗೆ ಮತ್ತು ಎಲ್ಲ ಅಧಿಕಾರಿಗಳಿಗೂ ಕೂಡ ನಾವು ಲೆಟರ್ಗಳನ್ನ ಮನವಿ ಮೇಲೆ ಮನವಿ ಕೊಟ್ಕೊಂಡು ಬೀದಿ ಹೋರಾಟಗಳನ್ನ ಮಾಡಿದ್ದೀವಿ. ಸಾಕಷ್ಟು ಹೋರಾಟ ಮಾಡಿದ್ವಿ, ಇವತ್ತು ಕೂಡ ಫಲ ಸಿಗ್ತಾ ಇಲ್ಲ. ಅಂತಿಮವಾಗಿ ನಾಳೆ ಈ ಒಂದು BMICPಯಲ್ಲಿ ಭೂಮಿ ಕಳ್ಕೊಂಡಂಥ 2000 ರೈತ ಕುಟುಂಬಗಳ ನಿವೇಶನ ಕೊಡಲೇಬೇಕು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಿರ್ಣಾಯಕವಾದಂಥ ಹೋರಾಟಕ್ಕೆ ಬಂದಿದ್ವಿ. ಯಾಕೆ ಇವತ್ತು ಇದನ್ನು ಮಾಡ್ತಾ ಇದ್ದೀವಿ ಅಂದರೆ, ಕಳೆದ 3-4 ದಿನಗಳ ಹಿಂದೆ ಒಂದು ಪತ್ರಿಕೆಯಲ್ಲಿ, ಹೆಸರಾಂತ ಒಂದು ಪತ್ರಿಕೆಯಲ್ಲಿ ಏನು ಈ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ತನ್ನ ಗ್ಯಾರಂಟಿಗಳ ಸಂಪನ್ಮೂಲ ಕ್ರೋಢೀಕರಣಕ್ಕೆ BMICPಯ ಎಲ್ಲ ಆಸ್ತಿಗಳನ್ನು ಸರ್ಕಾರದ ವಶಕ್ಕೆ ತಗೋತೀವಿ ಅಂತ ಮಾತಾಡ್ತಾರೆ. ಇನ್ನೂ 20 ವರ್ಷ ಆದರೂ ಕೂಡ ರೈತರಿಗೆ ಕಾಂಪನ್ಸೇಷನ್ ಸರಿಯಾಗಿ ಕೊಟ್ಟಿಲ್ಲ. ಈ ನಿವೇಶನಗಳ ಮೂಲಕ ಕೊಡಬೇಕಾದಂಥ ಹಕ್ಕನ್ನೇ ಕೊಡದೆಯೇ ಹೇಗೆ ಇದು ಸರ್ಕಾರ ವಶಕ್ಕೆ ತಗೊಳ್ತದೆ? ಇವತ್ತು ಅದೇ ರೀತಿಯಲ್ಲಿ ಕಂಪ್ನಿಗಳ ಲೆಕ್ಕಾಚಾರದಲ್ಲಿ ಎಲ್ಲ ಖಾಸಗಿ ಸಂಸ್ಥೆ ನಡೀತಾ ಇದೆ, ಅದು ನಾವು ಕೊಟ್ಬಿಟ್ಟಿದ್ದೀವಿ. ಈಗ ನಮಗೆ ಬರಬೇಕಾದಂಥ ನಿವೇಶನ ಕೊಟ್ಟೇ ಕೊಡಬೇಕು ಅನ್ನುವಂಥದ್ದು ಆ ವಿಚಾರದಲ್ಲಿ ಸರ್ಕಾರದ ಕಣ್ಣನ್ನು ತೆರೆಸಲೇಬೇಕು. ಕೆಲವು ಭ್ರಷ್ಟ ಅಧಿಕಾರಿಗಳಿದ್ದಾರೆ, ಅವರು ರೈತರನ್ನ ಆಲಿಸ್ತಾ ಇದ್ದಾರೆ. ಇವತ್ತು ಕಂಪ್ನಿ ಹತ್ರ ಹೋಗಿ ಕೇಳಿದ್ರೆ ಕಂಪ್ನಿ ಕೊಡೋಕೆ ಸಿದ್ಧ ಇದೆ, ಲೇಔಟ್ಗಳನ್ನು ಕೂಡ ಮಾಡಿದೆ. ಆದರೆ ಸರ್ಕಾರ ಯಾಕೋ ಏನೋ ಗೊತ್ತಿಲ್ಲ, ಈ ಲಂಚಾವತಾರದ ಒಂದು ಪ್ರಕರಣವಾಗಿ ಅವರು ಏನು ಕೇಳ್ತಾ ಇದ್ದಾರೋ ಗೊತ್ತಿಲ್ಲ, ಬರೀ ನಾಟಕ ಆಡ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ ಅವ್ರಿಗೆ ಎಚ್ಚರಿಕೆ ಕೊಡಲಿಕ್ಕೋಸ್ಕರ ಮತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ಕೊಟ್ಟು ಜೊತೆ ಕಣ್ತೆರೆಸೋಕ್ಕೋಸ್ಕರ ಅಂತಿಮವಾಗಿ ಇವತ್ತು ರೈತರು ಯಾವ ಪರಿಸ್ಥಿತಿಲಿದ್ದಾರೆ ಅಂದರೆ, ಭೂಮಿ ಕಳ್ಕೊಂಡು ಇವತ್ತು ಒಂದೊಂದು ಎಕರೆ ಭೂಮಿ 9 ಕೋಟಿ 10 ಕೋಟಿ ಇದೆ ಸ್ವಾಮಿ. ಆದರೆ ಇವತ್ತು 3-4 ಲಕ್ಷಕ್ಕೆ ಎಕರೆ ಭೂಮಿ ಕಳ್ಕೊಂಡಂಥ ರೈತರಿಗೆ ನೀವು ಕೊಡ್ತೀವಿ ಅಂತ ಅಗ್ರಿಮೆಂಟ್ ಮಾಡಿಕೊಟ್ಟಂಥ, ಇವತ್ತು ನಮ್ಮ ಹತ್ರ ಅಗ್ರಿಮೆಂಟ್ ಇದೆ, ಅದನ್ನು ಕೊಡದೆ 20 ವರ್ಷದಿಂದ ಆಟ ಆಡಿಸ್ತಾ ಇದ್ರಲ್ಲ, ವಿಷ ಕುಡಿದು ರೈತರು ಆತ್ಮಹತ್ಯೆ ಮಾಡ್ಕೊಳ್ಳುವಂಥ 2000 ರೈತ ಕುಟುಂಬಗಳ ಪ್ರತಿನಿಧಿತ್ವವಾಗಿ ನಾಳೆ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಎಲ್ಲ ಪತ್ರಕರ್ತರು ಈ ವಿಚಾರಕ್ಕೆ, ರೈತರ ಈ ಗಂಭೀರವಾದಂಥ ಈ ಸಮಸ್ಯೆಗೆ ಹೆಚ್ಚಿನ ಒಂದು ಪ್ರಚಾರವನ್ನು ಕೊಟ್ಟು ಸರ್ಕಾರದ ಕಣ್ತೆರೆಸೋಕ್ಕೋಸ್ಕರ ನಾಳೆಯ ಪತ್ರಿಕಾಗೋಷ್ಠಿಗೆ ಬರಬೇಕು ಅಂತ ಕೋರ್ತಾ ಇದ್ದೀನಿ. ನಾನು KN Lingegowda ಅಂತೇಳಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷ ಇದ್ದೀನಿ. ಮಾನ್ಯ ರೇಣುಕಾ ಪ್ರಸಾದ್ ಅವರು ಅಲ್ಲಿ ಭೂಮಿ ಕಳ್ಕೊಂಡು ನಮ್ಮನ್ನೆಲ್ಲನೂ ಕೂಡ ಹೋರಾಟದ ಗೆಳೆಯರಾಗಿ ಸಾಕಷ್ಟು 20 ವರ್ಷದಿಂದನೂ ಕೂಡ ನಾವು ಜೊತೆಲಿ ಹೋರಾಟ ಮಾಡ್ಕೊಂಡ್ಬಂದಿದ್ದೀವಿ ಸರ್.